ಕೇಂದ್ರಗಳಲ್ಲೂ ಕೂಡ ಮಾಡಬೇಕು ಅಂತ ಅವರ ಒಂದು ಆದೇಶ ಮತ್ತು ರೂಪಿಸಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಸ್ಥಳೀಯ ಸುಳ್ಯ ಕ್ಷೇತ್ರದ ಶಾಸಕರಾದಂಥ ಶ್ರೀಮತಿ ಭಗೀರಥಿರವರೇ ಹಾಗೂ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಸ್ನೇಹಿತರಾದಂಥ ಮಂಜುನಾಥ್ ಭಂಡಾರಿರವರೇ, ನಮ್ಮ ಜಿಲ್ಲಾಧಿಕಾರಿಗಳೇ, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ ಮತ್ತು ವಿವಿಧ ನಮ್ಮ ಸರ್ಕಾರಿ ಇಲಾಖೆಗಳ ಎಲ್ಲ ಮುಖ್ಯ ಅಧಿಕಾರಿಗಳೇ ಹಾಗೂ ಬಂದಿರತಕ್ಕಂಥ ಎಲ್ಲ ಸುಳ್ಯ ತಾಲೂಕಿನ ನಾಗರಿಕ ಬಂಧುಗಳೇ, ಹಿರಿಯರೇ ಹಾಗೂ ಪತ್ರಕರ್ತ ಸ್ನೇಹಿತರೇ, ಸಹೋದರ ಸಹೋದರಿಯರೇ, ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸೇರಿರುವ ಒಂದು ಉದ್ದೇಶದ ಬಗ್ಗೆ ನಮ್ಮ ಮಂಜುನಾಥ್ ಭಂಡಾರಿ ಅವರು ಮತ್ತು ಶಾಸಕಿ ಭಗೀರಥಿ ಅವರು ಕೂಡ ಮಾತನಾಡಿದ್ದಾರೆ. ಜನರ ಮಧ್ಯದಲ್ಲಿ ಬಹಳಷ್ಟು ಸಮಸ್ಯೆಗಳಿರ್ತದೆ. ಆ ಸಮಸ್ಯೆಗಳಿಗೆ ಸ್ಪಂದನೆ ಆಗ್ತಕ್ಕಂಥ ಕಾನೂನಿನ ಚೌಕಟ್ಟಿನಲ್ಲಿ ಅವರಿಗೆ ಆ ಒಂದು ಸಮಸ್ಯೆಗಳಿಗೆ ಸ್ಪಂದನೆ ಮತ್ತು ಸರ್ಕಾರದ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಇರ್ತದೆ. ಆದರೆ ನಾವು ನೋಡಿದ್ದೇವೆ, ಆಡಳಿತದ ಒಂದು ವ್ಯವಸ್ಥೆಯಲ್ಲಿ ಸಾಮಾನ್ಯ ಜನರಿಗೆ ನಮ್ಮ ಸರ್ಕಾರದ ಇಲಾಖೆಗಳಿಂದ ನ್ಯಾಯವನ್ನ ಅಥವಾ ಕೆಲಸವನ್ನ ಮಾಡಿಸ್ಕೊಡ್ತಕ್ಕಂಥದ್ದು ಅಷ್ಟು ಸುಲಭ ಸಾಧ್ಯ ಅಲ್ಲ. ಯಾಕೆಂದ್ರೆ ಒಂದ್ ಕಡೆ ಬೇಡಿಕೆ ಹೆಚ್ಚಿರ್ತದೆ, ಒತ್ತಡ ಹೆಚ್ಚಿರ್ತದೆ, ಇನ್ನೊಂದು ಕಡೆ ಅಧಿಕಾರಿಗಳು ಸರಿಯಾದ ಸ್ಪಂದನೆ ಮಾಡೋದಿಲ್ಲ ಮತ್ತು ಈ ಕಾನೂನಿನ ಒಂದು ಜಂಜಾಟದಲ್ಲಿ ಮತ್ತು ಈ ಬ್ಯೂರೋಕ್ರಸಿ ಅಂತ ಏನ್ ಹೇಳ್ತೀವಿ, ಅದರಲ್ಲಿ ತಿರುಗಾಡಿ ತಿರುಗಾಡಿ ಯಾವ ಕೆಲಸಗಳು ಕೂಡ ಅನೇಕ ಸಂದರ್ಭಗಳು ಆಗೋ- ಆಗೋದಿಲ್ಲ. ಅದರಿಂದ ಇವತ್ತು ನಮ್ಮ ಸರ್ಕಾರದ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಚುರುಕಾಗಿರಬೇಕು ಮತ್ತು ಅದು ಸ್ಪಷ್ಟವಾದ ರೀತಿಯಲ್ಲಿ ಅನುಷ್ಠಾನ ಆಗಬೇಕು. ಆ ಕಾರ್ಯಕ್ರಮ.
ಒಂದಷ್ಟು ಜನರ ಸ್ಪಂದನೆ, ಜನಸ್ಪಂದನ ಅಂದರೆ ಅವರ ಸಮಸ್ಯೆಗಳನ್ನು ಮುಕ್ತವಾಗಿ ನಾನೇನು ಅವರೊಟ್ಟಿಗೆ ಹೇಳಿದರೆ ಅವರಿಗೇನೋ ಪಕ್ಷ ಬೇರೆ ಬೇರೆ ಇದ್ದ ಕಾರಣ ನಂಬಿಕೆ ಬಾರದಿದ್ದರೆ, ಇವತ್ತು ನೀವೇ ಅವರ ಮೇಲೆ ಸಮಸ್ಯೆಗಳನ್ನು ಹೇಳಿದಾಗ ಅವರಿಗೆ ನಂಬಿಕೆ ಬರಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ಜನಸ್ಪಂದನೆಗೆ ಇಷ್ಟು ಜನ ಸೇರಿದ್ದೀರಿ. ಆ, ಅದಕ್ಕೆ ನಿಮಗೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿದ್ದೇನೆ. ನಮ್ಮಲ್ಲಿ ಆರೋಗ್ಯ ಇಲಾಖೆಯ ಸಮಸ್ಯೆ ಇದೆ, ಅಧಿಕಾರಿಗಳಿಲ್ಲ, ಡಾಕ್ಟ್ರುಗಳಿಲ್ಲ. ಒಂದು ರೀತಿ ನಮ್ಮ ಅಕ್ರಮ ಸಕ್ರಮ ಫೈಲಲ್ಲಿ ಇವತ್ತೇನೋ ನಮ್ಮ ಸರ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಒಂದಷ್ಟು ಸಮಸ್ಯೆ, ಅಧಿಕಾರಿಗಳಿಲ್ಲ. ಅದಕ್ಕೂ ಅಧಿಕಾರಿಗಳ ಒಂದು ಒಮ್ಮೆ ಮೀಟಿಂಗ್ ಮಾಡಿ ಎಲ್ಲ ಮಾಡಿದ್ರು, ಇನ್ನೂವರೆಗೆ ಅಧಿಕಾರಿಗಳು ನಮಗೆ ಇಲ್ಲದೆ ಅದೊಂದು ಸಮಸ್ಯೆ ನಮ್ಮ ವಿಧಾನಸಭಾ ಕ್ಷೇತ್ರದ ಸಮಸ್ಯೆ, ದೊಡ್ಡ ಸಮಸ್ಯೆ ಏನಂದ್ರೆ ಅದೇ ಸರ್ವೆ. ಒಂದು ಒಬ್ಬ ಪಾಪದ ಬಡವನಿಗೆ ಮನೆ ಕಟ್ಟಲಿಕ್ಕೆ ಕೂಡ ಸರ್ವೆ ಆಗದೆ ಅದು ಭಾರಿ ಕಷ್ಟದಲ್ಲಿದ್ದಾರೆ. ಒಂದಷ್ಟು ಅವರು ಲೋನ್ ಪಡ್ಕೊಂಡು ಮನೆ ಕಟ್ಟುವಂತ ಇದ್ರೂ ಸಮಸ್ಯೆ. ಈ ಸಮಸ್ಯೆಯನ್ನೆಲ್ಲ ಜನ ಮುಕ್ತವಾಗಿ.
ಯಾರಿದ್ದಾರೆ? ಕರಿ ಕರಿ, ವಿ ಅಂದ್ರೆ ಕರಿ.
ಅದಲ್ಲ, ಅದು ಸರ್ಕಾರಿ ಲ್ಯಾಂಡ್ ದಾರಿ, ಅದಕ್ಕೆ ಅಡ್ಡ ಹಾಕಿದ್ದಾರೆ. ಮೊನ್ನೆ ನಾನು ತಹಸೀಲ್ದಾರಿಗೆ ಮತ್ತು ಪಿ ಡಿ ಒಗೆ ಮತ್ತೆ ನ್ಯಾಯ ಸಮಿತಿ ಮತ್ತೆ ನೀವು ಕರ್ಕೊಂಡು.
ಇದೆಲ್ಲ ಒಂದೇನ ಎಲ್ಲ ಸೇರಿಸಿ.
ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಸಾರ್ವಜನಿಕರು ದಯಮಾಡಿ ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಕುಳಿತುಕೊಳ್ಬೇಕು.